Hi, welcome. ಇದು ರೆಕಾರ್ಡೆಡ್ ಕ್ಲಾಸ್ ಆಗಿದೆ. ಸೊ ಹಾಗಾಗಿ ನಾವು ಇವತ್ತು ಏನು ಮಾಡೋಣ ಅಂತಂದ್ರೆ ಹೊಸ ಮತಗಳ ಉದಯ ಅಂತಕ್ಕಂಥ ಟಾಪಿಕನ್ನು ತಗೊಂಡಿದ್ದೀವಿ. ಸೊ ಇನ್ನೊಂದು ಆ್ಯಪನ್ನು ತಗೊಬೇಕು. ಎಸ್, ಒಂದು ಸೆಕೆಂಡ್. ಓಕೆ, ಏನು ಮಾಡಿದ್ವಿ ನಾವು? ಹೊಸ ಮತಗಳ ಉದಯ ಅಂತಕ್ಕಂಥ ಒಂದು ಇವತ್ತಿನ ತರಗತಿಯನ್ನು ನಾವು ಮಾಡ್ತಾ ಇದ್ದೀವಿ. ನೋಡಿ, ಸಾಮಾನ್ಯ ಶಕಪೂರ್ವ 6ನೇ ಶತಮಾನದಲ್ಲಿ ಭಾರತದ ಸಮಾಜದಲ್ಲಿ ಧಾರ್ಮಿಕ ಸಾಮಾಜಿಕ ಶೋಷಣೆಯ ವಿರುದ್ಧ ಚಳವಳಿಗಳು, ಪ್ರತಿಭಟನೆಗಳು ಕಂಡಿತು. ಜಾತಿ ಪದ್ಧತಿ, ಅನ್ಯಾಯ, ಕಠಿಣವಾಗಿರ್ತಕ್ಕಂಥ ಆಚರಣೆಗಳ ವಿರುದ್ಧ ಒಂದು ಚಳವಳಿ ನಡೆಯಿತು. ಸರಳ ಧರ್ಮ ಮತ್ತು ಆಧ್ಯಾತ್ಮಿಕ ಕ್ರಮವು ಅಂದಿನ ಕಾಲದ ಅಗತ್ಯವಾದ ವಿಧಾನ ಅಗತ್ಯವಾಗಿತ್ತು. ಇದನ್ನು ಮಹಾವೀರರು ಮತ್ತು ಬುದ್ಧ ಬಹುಮಟ್ಟಿಗೆ ಈಡೇರಿಸ್ತಾರೆ. ಹಾಗಾದ್ರೆ ಇಲ್ಲಿರ್ತಕ್ಕಂಥ ಧರ್ಮ ಒಂದಿತ್ತು. ಆ ಧರ್ಮದಲ್ಲಿ ಆ ವೇದಗಳನ್ನು ನೋಡಿದ್ವಿ ಆಗಲೇ, ಆರ್ಯರ ಸಂಸ್ಕೃತಿ ಅಂಥೇಳಿ. ಅಲ್ಲಿ ಉತ್ತರ ವೇದಗಳ ಕಾಲ ಮತ್ತು ಪೂರ್ವ ವೇದಗಳ ಕಾಲ ಅಂತ ಬರುತ್ತೆ. ಈ ವೇದಗಳ ಕಾಲದೊಳಗೆ ಸ್ಟಾರ್ಟಿಂಗ್ ಎಲ್ಲ ಚೆನ್ನಾಗೇ ಇತ್ತು. ಬರ್ತಾ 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 ಅಲ್ಲಿ ವೆಚ್ಚದಾಯಕವಾಗುತ್ತಾ ಹೋಯಿತು. ಹಾಗಾಗಿ ಬಡವರು ಮತ್ತು ಮಧ್ಯಮ ವರ್ಗದವರು ಆ ಧರ್ಮವನ್ನು ಪಾಲನೆ ಮಾಡದ ಆಗೋದ ಸ್ಥಿತಿ ಅಂತ ಬಂದು ತಲುಪಿತ್ತು ಅನ್ನೋದನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ ನೋಡು. ಹೊಸ ಧರ್ಮಗಳ ಉದಯಕ್ಕೆ ಕಾರಣರಾದ ಅಂಶಗಳು ಅಂತ ಕೊಟ್ಟಿದ್ದಾರೆ. ವೈದ್ಯಕೀಯ ಧರ್ಮದಲ್ಲಿ ಗೊಂದಲಗಳಿದ್ದು, ಆರಂಭದಲ್ಲಿ ವೈದ್ಯಕೀಯ ಧರ್ಮ ಯಾವುದೇ ಜಟಿಲಗಳಿಲ್ಲದೆ ಸರಳವಾಗಿತ್ತು. ನಂತರ ಪುರೋಹಿತರ ಪ್ರಭಾವದಿಂದಾಗಿ ಬಹಳಷ್ಟು ಕಠೋರತೆಗಳು ಧರ್ಮದೊಳಗೆ ನುಸುಳಿದವು. ಜನರ ಅಸಂತುಷ್ಟರಾದರು ಮತ್ತು ಬದಲಾವಣೆಯನ್ನು ಬಯಸಿದ ಅವರು ಅದನ್ನು ಹೊಸ ಧರ್ಮಗಳಲ್ಲಿ ಕಂಡುಕೊಂಡರು ಅಂಥೇಳಿ ಬರ್ತದೆ. ಇನ್ನು ಪುರೋಹಿತ ವರ್ಗದ ಪರಮಾಧಿಕಾರ, ಬ್ರಾಹ್ಮಣರು ಇತರ ಜಾತಿಗಳ ಮೇಲೆ ಪರಮಾಧಿಕಾರ ಸ್ಥಾಪಿಸಿದರು. ಜನರಿಗೆ ಪುರೋಹಿತರಲ್ಲದೆ ಯಜ್ಞಗಳನ್ನು ಮಾಡುವುದು ಅಸಾಧ್ಯವಾಗಿತ್ತು. ಬ್ರಾಹ್ಮಣರು ಅನೇಕ ವಿಶೇಷ ಸೌಲಭ್ಯಗಳನ್ನು ಅನುಭವಿಸುತ್ತಿದ್ದರು ಮತ್ತು ತಮ್ಮನ್ನು ಎಲ್ಲರಿಗಿಂತ ಶ್ರೇಷ್ಠರು ಎಂದು ತಿಳಿದುಕೊಂಡಿದ್ದರು.
ಇನ್ನು ಪ್ರಾಣಿ ಬಲಿ. ಪ್ರಾಣಿ ಬಲಿ ಶಾಸ್ತ್ರ ವಿಧಾನಗಳ ಒಂದು ಭಾಗವಾಗಿತ್ತು ಮತ್ತು ಇವುಗಳ ಆಚರಣೆ ದುಬಾರಿಯಾಗಿತ್ತು. ಹೀಗಾಗಿ ಜನರ ಅಸ್ತಿತ್ವದಲ್ಲಿದ್ದ ಧರ್ಮದಲ್ಲಿನ ನಂಬಿಕೆ ಕಳೆದುಕೊಂಡರು. ಋಗ್ವೇದ ಕಾಲದ ಧಾರ್ಮಿಕ ವಿಧಿ ಮತ್ತು ಧರ್ಮಾಚರಣೆ ಉತ್ತರ ವೇದ ಕಾಲದಲ್ಲಿ ಸಂಕೀರ್ಣವಾದವು. ಲೌಕಿಕ ಪ್ರಾಪ್ತಿಗಳಾದ ಮಕ್ಕಳನ್ನು ಪಡೆಯಲು, ಯುದ್ಧಗಳಲ್ಲಿ ಜಯಗಳಿಸಲು, ರೋಗ ಗುಣಪಡಿಸಲು, ಮುಕ್ತಿಯನ್ನು ಪಡೆಯಲು ಯಾಗ ಮತ್ತು ಶಾಸ್ತ್ರೋಕ್ತ ವಿಧಿಗಳನ್ನು ಮಾಡಲು ಸಲಹೆ ಮಾಡುತ್ತಿದ್ದರು. ವಿಚಾರವಾದಿಗಳು ಅವುಗಳನ್ನು ವ್ಯರ್ಥ ಎಂದು ಭಾವಿಸಿದರು. ಇನ್ನು ಮಂತ್ರಗಳ ಪಠಣ ಅಂತ ಬರ್ತದೆ. ಸಂಸ್ಕೃತ ಶ್ಲೋಕಗಳು. ಸಂಸ್ಕೃತದಲ್ಲಿ ವೈದ್ಯಕೀಯ ಸಾಹಿತ್ಯದ ಮೇಲೆ ಪುರೋಹಿತರು ಪ್ರಭುತ್ವವಿತ್ತು. ಜನಸಾಮಾನ್ಯರಿಗೆ ಅವುಗಳನ್ನು ಅರ್ಥ ಮಾಡಿಕೊಳ್ಳುವುದು ಸಾಧ್ಯವಾಗುತ್ತಿರಲಿಲ್ಲ. ಸ್ಪಷ್ಟ ತಿಳುವಳಿಕೆಯ ಕೊರತೆಯಿಂದಾಗಿ ಜನರ ಮಂತ್ರ ಪಠಣೆಯಲ್ಲಿ ನಂಬಿಕೆಯನ್ನು ಕಳೆದುಕೊಂಡರು. ಇನ್ನು ಜಾತಿ ಪದ್ಧತಿ. ಇನ್ನು ಸಾಮಾಜಿಕ ವ್ಯವಸ್ಥೆ ಜಟಿಲವಾಗಿತ್ತು. ಬೇರೆ ಬೇರೆ ಜಾತಿಗಳ ಮಧ್ಯೆ ಭೇದವಿತ್ತು. ಬ್ರಾಹ್ಮಣರು ಉನ್ನತ ಸ್ಥಾನವನ್ನು ಹೊಂದಿದ್ದರು. ಸಮಾಜದಲ್ಲಿ ಅಸಮಾನತೆಯಿಂದಾಗಿ ಜನರು ಅತೃಪ್ತರಾಗಿದ್ದರು. ಶೂದ್ರರು ಹೇಳಿಕೊಳ್ಳಲಾಗದ ಸಂಕಷ್ಟಗಳಿಗೆ ಗುರಿಯಾಗಿದ್ದರು. ಮಹಾನ್ ವ್ಯಕ್ತಿಗಳ ಜನನ. ಜನರ ಅಸಂತುಷ್ಟರು ಮತ್ತು ಅತೃಪ್ತರಾದಾಗ ಮಹಾವೀರ ಮತ್ತು ಗೌತಮ ಬುದ್ಧರಂಥ ಮಹಾನ್ ವ್ಯಕ್ತಿಗಳು ಜನಿಸಿದರು. ಅವರ ಸರಳ ತತ್ವಗಳನ್ನು ಜನರಾಡುವ ಭಾಷೆಯಲ್ಲಿ ಬೋಧಿಸಿದರು. ಹೊಸ ಧರ್ಮಗಳನ್ನು ಬೋಧಿಸಿದ ಸರಳ ಮುಕ್ತಿಗೆ ಮಾರ್ಗದಿಂದಾಗಿ ಸಾಮಾನ್ಯರು ಹೊಸ ಧರ್ಮಗಳತ್ತ ಆಕರ್ಷಿಸಲ್ಪಟ್ಟರು. ಸೊ ವೈದ್ಯಕೀಯ ಧರ್ಮದಲ್ಲಿರ್ತಕ್ಕಂಥ ಅನಿಷ್ಟ ಪದ್ಧತಿ ಮತ್ತು ಅಲ್ಲಿ ದುಂದು ವೆಚ್ಚದ ಪರಿಣಾಮವಾಗಿ ಎರಡು ಹೊಸ ಧರ್ಮಗಳ ಉದಯಕ್ಕೆ ಕಾರಣರಾಗ್ತದೆ ಅಂಥೇಳಿ ಈ ವಾಕ್ಯದಲ್ಲಿ ನಾವು ತಿಳ್ಕೋಬಹುದು. ಇನ್ನು ಬರ್ತಕ್ಕಂಥದ್ದು ಜೈನ ಧರ್ಮ ಅಂತ ನೋಡಿ. ಈ ಜೈನ ಧರ್ಮವು ಭಾರತದ ಅತ್ಯಂತ ಪ್ರಾಚೀನ ಧರ್ಮಗಳಲ್ಲಿ ಕೂಡ ಒಂದಾಗಿರ್ತಕ್ಕಂಥದ್ದು. ಹಾಗಾದರೆ ಈ ಜೈನ ಧರ್ಮದಲ್ಲಿ 24 ತೀರ್ಥಂಕರಿದ್ದರೆಂದು ಮೊದಲನೇ ತೀರ್ಥಂಕನಾದ ಋಷಭನಾಥರು, ಎರಡನೇದು ಜೈನ ಧರ್ಮದ ಸ್ಥಾಪಕನೆಂದು ಜೈನರು ನಂಬುತ್ತಾರೆ. ಮೊದಲನೇ ತೀರ್ಥಂಕರ ಯಾರು ಅಂತಂದ್ರೆ ಋಷಭನ ಅಂತ ಹೇಳಿ. 23ನೇ ತೀರ್ಥಂಕ ಪಾರ್ಶ್ವನಾಥರಾದರೆ 24ನೇ ತೀರ್ಥಂಕ ಮಹಾವೀರರಾಗಿರುತ್ತಾರೆ. ಸ್ವಸ್ತಿಕ ಜೈನ ಧರ್ಮದ ಪವಿತ್ರ ಚಿಹ್ನೆಯಾಗಿರುತ್ತದೆ. ಇದು ಎಷ್ಟು ಗೊತ್ತಿರಲಿ. ನಂತರ ಪಾರ್ಶ್ವನಾಥರು 30ನೇ ವಯಸ್ಸಿಗೆ ಪರಮಜ್ಞಾನವನ್ನು ಪಡೆದುಕೊಂಡು ಅಲ್ಲಿನ 4 ಮಹಾನ್ ತತ್ವಗಳನ್ನು ಬೋಧಿಸಿದನು. ಅವುಗಳು ಯಾವಂದರೆ ಅಹಿಂಸೆ, ಹಿಂಸೆಯನ್ನು ಮಾಡದೇ ಇರುವುದು, ಸತ್ಯವನ್ನು ಹೇಳಬೇಕು, ಅಸ್ತೆ ಅಂದ್ರೆ ಕಳ್ಳತನವನ್ನು ಮಾಡದಿರುವುದು, ಅಪರಿಗ್ರಹ ಅಂದ್ರೆ ಅವಶ್ಯಕತೆಗಿಂತ ಹೆಚ್ಚಿನ ಸಂಪತ್ತನ್ನು ಹೊಂದದೇ ಇರುವುದು. ಈ ಬೋಧನೆಗಳು ಜೈನ ಧರ್ಮದ ಮೂಲ ತತ್ವಗಳಾಗಿವೆ. ನಂತರ ವರ್ಧಮಾನ ಮಹಾವೀರವರು ಬರ್ತಾರೆ. ವರ್ಧಮಾನ ಮಹಾವೀರರವರ ಕಾಲ ಸಾಮಾನ್ಯ ಶಕಪೂರ್ವ 599ರಿಂದ 527ರವರೆಗೆ. ಇವರ ಆರಂಭಿಕ ಜೀವನವನ್ನು ನೋಡುವುದಾದರೆ ವರ್ಧಮಾನರು ವೈಶಾಲಿ ಸಮೀಪದ ಕುಂದ ಗ್ರಾಮದಲ್ಲಿ ಸಾಮಾನ್ಯ ಶಕಪೂರ್ವ 599ರಲ್ಲಿ ಜನಿಸಿದರು. ಅವನ ತಂದೆ ಸಿದ್ಧಾರ್ಥ ಮತ್ತು ತಾಯಿ ರಾಣಿ ತ್ರಿಶಲಾದೇವಿ. ಸಿದ್ಧಾರ್ಥನು ಕ್ಷತ್ರಿಯ ಕುಲವೊಂದರ ಮುಖ್ಯಸ್ಥನಾಗಿದ್ದನು. ವರ್ಧಮಾನನು 18ನೇ ವಯಸ್ಸಿನಲ್ಲಿ ರಾಜಕುಮಾರಿ ಯಶೋಧರಳನ್ನು ವಿವಾಹವಾಗ್ತಾನೆ. ಪ್ರಶ್ನೆ ಹೇಗೆ ಕೇಳ್ತಾರೆ ಅಂದರೆ, ವರ್ಧಮಾನ ಮಹಾವೀರರ ತಂದೆ ತಾಯಿ ಮತ್ತು ಅವರ ಮಡದಿ ಹೆಸರೇನು ಅಂತ ಕೇಳಿದಾಗ ಸಿದ್ಧಾರ್ಥ, ತ್ರಿಶಲ ಮತ್ತು ಯಶೋಧರಳ ಅಂತೇಳಿ ನೀವು ಹೇಳಬೇಕಾಗುತ್ತದೆ. ಅವನಿಗೆ ಅನೋಜ ಮತ್ತು ಅಥವಾ ಪ್ರಿಯದರ್ಶಿನಿ ಎಂಬ ಮಗಳಿದ್ದಳು. ಸಿದ್ಧಾರ್ಥನಿಗೆ ಮಗಳ ಹೆಸರೇನು, ಸಿದ್ಧಾರ್ಥನ ಮಗಳ ಹೆಸರೇನು ಅಂದರೆ ಪ್ರಿಯದರ್ಶಿನಿ ಅಂತಕ್ಕಂಥ ಮಗಳಿದ್ದಳು. ತನ್ನ ತಂದೆ ತಾಯಿಯ ಆಕಸ್ಮಿಕ ಮರಣದಿಂದಾಗಿ ವರ್ಧಮಾನ ಉಡುಪನ್ನು ಸೇರದಂತೆ ಪ್ರಾಪಂಚಿಕ ಸುಖಭೋಗವನ್ನು ತ್ಯಜಿಸಿದನು. ಅಂದರೆ ಅವರ ತಂದೆ ತಾಯಿಗಳ ಆಕಸ್ಮಿಕವಾಗಿ ಮರಣದ ನಂತರ ವರ್ಧಮಾನರವರಿಗೆ ಜಿಗುಪ್ಸೆ ಹೊಂದಿ ಬಟ್ಟೆಯನ್ನು ಕೂಡ ತ್ಯಜಿಸುತ್ತಾರೆ. ಅವನು ಸನ್ಯಾಸಿಯಾಗಿ ಜೀವನದ ಸತ್ಯ ಸಾರವನ್ನು ಸಾರುತ್ತಾ ಸಂಚಾರಿಯಾಗಿ ಹೊರಟ. ಅವನು 13 ವರ್ಷಗಳ ಕಾಲ ಸ್ವದೇಹ ದಂಡನೆ, ಆಳವಾದ ಜ್ಞಾನ ಮಾಡುತ್ತಾ ಜೀವನವನ್ನು ನಡೆಸಿದ. ವೈಶಾಖ್ಯದ 10ನೇ ದಿನ ಬಿಹಾರದ ರುಜುಮಿಕಾ ಗ್ರಾಮದ ವರ್ಧಮಾನನಿಗೆ ಜ್ಞಾನೋದಯವಾಯಿತು. ಅವನನ್ನು ಕೈವಲ್ಯ ಎಂಬ ಅತ್ಯುನ್ನತ ಆಧ್ಯಾತ್ಮಿಕ ಜ್ಞಾನವನ್ನು ಪಡೆದವನು ಅಂತ ಅರ್ಥ. ಕೆವಲಿನ್ ಎಂದರೆ ಸರ್ವಜ್ಞ ಅಥವಾ ಜೀನ ಎಂದರೆ ನಿಗ್ರಹಿಸುವವನು ನಾದನು. ತದನಂತರ ವರ್ಧಮಾನ ಮಹಾವೀರನೆಂದು ಕರೆಯಲ್ಪಟ್ಟನು. ಮುಂದಿನ 30 ವರ್ಷಗಳ ಕಾಲ ಕೋಶಲ, ಮಗಧ, ವಿದಹ ಅಂಗಗಳಲ್ಲಿ ಜೈನ ಧರ್ಮದ ತತ್ವಗಳನ್ನು ಬೋಧಿಸುತ್ತಾ ಪ್ರವಾಸವನ್ನು ಕೈಗೊಂಡನು. ತನ್ನ 70ನೆಯ ವಯಸ್ಸಿನಲ್ಲಿ ಬಿಹಾರದ ರಾಜಗೃಹದ ಸಮೀಪದ ಪಾವ ಎಂಬಲ್ಲಿ ಸಾಮಾನ್ಯ ಶಕಪೂರ್ವ 527ರಲ್ಲಿ ನಿರ್ವಾಣ ಹೊಂದಿದನು, ಅಂದರೆ ಮರಣ ಹೊಂದಿದನು. ಮಹಾವೀರನು ಗೌತಮ ಬುದ್ಧನ ಸಮಕಾಲೀನಾಗಿದ್ದನೂ ಕೂಡ, ಆದರೆ ಅವರಿಬ್ಬರು ಪರಸ್ಪರ ಒಮ್ಮೆ ಕೂಡ ಭೇಟಿಯಾಗಲಿಲ್ಲ.
ಯಾವಾಗಲಾದರೂ ಭೇಟಿಯಾಗಲಿಲ್ಲ. ಪುರುಷರು ಮತ್ತು ಮಹಿಳೆಯರಿಬ್ಬರಿಗೂ ಮುಕ್ತವಾದ ಧಾರ್ಮಿಕ ವ್ಯವಸ್ಥೆಯನ್ನು ಸ್ಥಾಪಿಸಿದನು. ಪಾರ್ಶ್ವನಾಥನ ತತ್ವಗಳನ್ನು ಜೈನ ಧರ್ಮದ ಮೂಲ ಎಂದು ಸ್ವೀಕರಿಸಿದನು. ಮಹಾವೀರನ ಬೋಧನೆಗಳು. ಮಹಾವೀರನ ಮೋಕ್ಷ ಸಾಧನೆಗಾಗಿ ಪಂಚಶೀಲ ತತ್ವಗಳನ್ನು ಮತ್ತು ತ್ರಿರತ್ನಗಳನ್ನು ಬೋಧಿಸಿದನು. ಪಂಚಶೀಲ ತತ್ವಗಳು ಯಾವುವು ಅಂತಂದ್ರೆ, ಪಂಚಶೀಲ ತತ್ವಗಳು ಯಾವುವು ಅಂದರೆ ಸತ್ಯವನ್ನು ಹೇಳುವುದು, ಅಹಿಂಸೆ, ಅಸ್ಥೇಯ ಕಳ್ಳತನ ಮಾಡದಿರುವುದು, ಅಪರಿಗ್ರಹ ಅಂದ್ರೆ ಅವಶ್ಯಕತೆಗಿಂತ ಹೆಚ್ಚಿನ ಸಂಪತ್ತನ್ನು ಹೊಂದದೇ ಇರುವಂಥದ್ದು, ಬ್ರಹ್ಮಚಾರ್ಯ ಅಂತಂದ್ರೆ ಪಾವಿತ್ರ್ಯತೆಯನ್ನು ಕಾಪಾಡುವಂಥದ್ದು. ಸೊ ಇವು ಏನಾಯಿತು? ಪಂಚಶೀಲ ತತ್ವಗಳದು. ಎಸ್, ಹಾಗಾದರೆ ಇನ್ನು ರತ್ನತ್ರಯಗಳು ಅಂತ ಬರ್ತದೆ. ಸಮ್ಯಕ್ ಜ್ಞಾನ, ಸಮ್ಯಕ್ ನಂಬಿಕೆ, ಸಮ್ಯಕ್ ನಡತೆ. ಮಹಾವೀರನಿಗೆ ದೇವರ ಅಸ್ತಿತ್ವದ ಬಗ್ಗೆ ನಂಬಿಕೆ ಇರಲಿಲ್ಲ. ನೋಡ್ರಿ, ಮಹಾವೀರರಿಗೆ ಕೇಳ್ತಾರೆ ಪ್ರಶ್ನೆ, ಮಹಾವೀರರಿಗೆ ದೇವರ ಅಸ್ತಿತ್ವದಲ್ಲಿ ನಂಬಿಕೆ ಇತ್ತು ಇರಲಿಲ್ಲ ಅಂತ ಕೇಳ್ತಾರೆ. ಅವರಿಗೆ ನಂಬಿಕೆ ಇತ್ತು ಇಲ್ಲೋ ಅನ್ನೋದನ್ನು ನೀವು ಹೇಳಬೇಕಾಗುತ್ತದೆ. ದೇವರಲ್ಲಿ ನಂಬಿಕೆ ಇರಲಿಲ್ಲ, ಆದರೆ ಆತ್ಮದ ಅಸ್ತಿತ್ವದಲ್ಲಿ ನಂಬಿಕೆ ಇಟ್ಟಿದ್ದನು. ಇವನು ಜಾತಿ ಪದ್ಧತಿ, ಪ್ರಾಣಿ ಬಲಿಯನ್ನು ಖಂಡಿಸಿದನು. ಇವನನ್ನು ಅಹಿಂಸೆಗೆ ಹೆಚ್ಚು ಒತ್ತು ಕೊಟ್ಟನು. ಪ್ರಾಣಿ, ಪಕ್ಷಿ, ಗಿಡ, ಮರ, ಕಲ್ಲು, ಮಣ್ಣು, ನೀರು, ಬೆಂಕಿ ಮುಂತಾದ ಸಹ ಜೀವ ಹೊಂದಿರುವುದರಿಂದ ಯಾವುದೇ ಜೀವಾತ್ಮಗಳಿಗೆ ಹಿಂಸೆ ಮಾಡಬಾರದೆಂದು ಪ್ರತಿಪಾದಿಸಿದನು. ಇವನನ್ನು ನಿರ್ವಾಣಕ್ಕಾಗಿ ಅಥವಾ ಮೋಕ್ಷ ಸಾಧನೆಗಾಗಿ ಸನ್ಯಾಸತ್ವ ಅಥವಾ ಕಠಿಣ ತಪಸ್ಸನ್ನು ಪ್ರತಿಪಾದಿಸಿದನು. ಇವನಿಗೆ ಗಣಾಧರ್ ಎಂಬ 11 ಜನ ಶಿಷ್ಯರನ್ನು ಒಳಗೊಂಡಿದ್ದ. ನಂತರ ಬರ್ತಕ್ಕಂಥದ್ದು ಜೈನ ಧರ್ಮದ ಪ್ರಸಾರ ಹೇಗಾಯಿತು. ಆರಂಭದಲ್ಲಿ ಜೈನ ಧರ್ಮವು ಕೋಶಲ, ಮಗಧ, ವಿದಹ, ಅಂಗ ರಾಜ್ಯಗಳಿಗೆ ಸೀಮಿತವಾಗಿತ್ತು. ಅಜಾತಶತ್ರು, ಬಿಂಬುಸಾರ, ಚಂದ್ರಗುಪ್ತ ಮುಂತಾದ ರಾಜರು ನೀಡಿದ ಪ್ರೋತ್ಸಾಹದಿಂದಾಗಿ ಭಾರತದಾದ್ಯಂತ ಪ್ರಸಾರವಾಯಿತು. ಚಂದ್ರಗುಪ್ತ ಮೌರ್ಯನ ಕೊನೆಯ ಕಾಲದಲ್ಲಿ ಉತ್ತರ ಭಾರತದಲ್ಲಿ ಕ್ಷಾಮ ಉಂಟಾಯಿತು. ಚಂದ್ರಗುಪ್ತ ಮೌರ್ಯನು ಭದ್ರಬಾಹುವಿನ ಜೊತೆ ಶ್ರವಣಬೆಳಗೊಳಕ್ಕೆ ವಲಸೆ ಬಂದನು. ಅವನು ಚಂದ್ರಗಿರಿ ಬೆಟ್ಟದ ಮೇಲೆ ನೆಲೆಸಿ ಸಲ್ಲೇಖನ ವ್ರತವನ್ನು ಆಚರಿಸಿ ಸಾವನ್ನಪ್ಪಿದನು. ನಂತರ ಕದಂಬರು, ಗಂಗರು, ಚಾಲುಕ್ಯರು, ರಾಷ್ಟ್ರಕೂಟರು ಜೈನ ಧರ್ಮಕ್ಕೆ ಆಶ್ರಯವನ್ನು ನೀಡಿದರು. ಆದ್ದರಿಂದ ಭಾರತದ ಇತರ ಭಾಗಗಳಾದ ಕರ್ನಾಟಕ, ಗುಜರಾತ್, ರಾಜಸ್ಥಾನಗಳಲ್ಲೂ ಜೈನ ಧರ್ಮ ಪ್ರಸಾರವಾಯಿತು.
ನೆಕ್ಸ್ಟ್ ಜೈನ ಸಭೆಗಳು ಅಂತ ಬರುತ್ತೆ. ಜೈನ ಸಭೆಗಳ ಸಂಘಟಿಸಲಾಯಿತು. ಮೊದಲನೇ ಸಭೆ ಸಾಮಾನ್ಯ ಶಕ 300ರಲ್ಲಿ ಪಾಟಲಿಪುತ್ರದಲ್ಲಿ ಜರುಗಿತ್ತು. ಜೈನ ಧರ್ಮದ ಪವಿತ್ರ ಗ್ರಂಥಗಳನ್ನು ಸಂಗ್ರಹಿಸಿ ಜ್ಞಾನವನ್ನು ಪುನರುಜ್ಜೀವನಗೊಳಿಸುವುದು ಇದರ ಉದ್ದೇಶವಾಗಿತ್ತು. ಎರಡನೆಯ ಸಭೆ ಸಾಮಾನ್ಯ ಶಕ 512ರ ಸುಮಾರಿಗೆ ಗುಜರಾತಿನಲ್ಲಿ ವಲ್ಲಭಿಯಲ್ಲಿ ಜರುಗಿತು. ಇಲ್ಲಿ ಜೈನ ಧರ್ಮದ ಪವಿತ್ರ ಗ್ರಂಥಗಳನ್ನು ಸಂಗ್ರಹಿಸಿ ಅವುಗಳನ್ನು ಕ್ರಮಬದ್ಧವಾಗಿ ಬರೆಯಲಾಯಿತು. ಇನ್ನು ಜೈನ ಧರ್ಮದ ಪಂಗಡಗಳು. ಜೈನ ಧರ್ಮದ ಅನುಯಾಯಿಗಳಲ್ಲಿ ಭಿನ್ನಾಭಿಪ್ರಾಯದಿಂದಾಗಿ ಜೈನ ಧರ್ಮ ವಿಭಾಗವಾಯಿತು. ಶ್ವೇತಾಂಬರರು ಪಾರ್ಶ್ವನಾಥನ ಅನುಯಾಯಿಗಳಾದ ಇವರು ಬಿಳಿ ವಸ್ತ್ರವನ್ನು ಧರಿಸಿದರು. ದಿಗಂಬರರು ಅಂತಂದ್ರೆ ಮಹಾವೀರನ ಅನುಯಾಯಿಗಳು, ಇವರು ಬಟ್ಟೆಯನ್ನು ಧರಿಸಲಿಲ್ಲ. ಇನ್ನು ಜೈನ ಸಾಹಿತ್ಯ, ಆಗಮ ಸಿದ್ಧಾಂತ ಜೈನರ ಪವಿತ್ರ ಗ್ರಂಥ ತಗೊಳ್ರಿ. ಜೈನರ ಪವಿತ್ರ ಗ್ರಂಥ ಯಾವುದು ಅಂತ ಪ್ರಶ್ನೆ ಕೇಳ್ತಾರೆ. ಆಗಮ ಸಿದ್ಧಾಂತ ಜೈನರ ಪವಿತ್ರ ಗ್ರಂಥ. ಇದರಲ್ಲಿ 45ರಿಂದ 50 ಪುಟಗಳಿವೆ. ಮಹಾವೀರರ ಮೂಲ ತತ್ವಗಳು ಒಳಗೊಂಡ ಸಿದ್ಧಾಂತ ಪೂರ್ವಗಳನ್ನು 14 ಗ್ರಂಥಗಳಲ್ಲಿ ಸಂಗ್ರಹಿಸಲಾಗಿದೆ. ಶ್ವೇತಾಂಬರರು ದಿಗಂಬರಿಬ್ಬರು 12 ಅಂಗಗಳ ಮೊದಲ ಮತ್ತು ಪ್ರಧಾನ ಧಾರ್ಮಿಕ ಗ್ರಂಥಗಳೆಂದು ಒಪ್ಪಿಕೊಂಡಿದ್ದಾರೆ. ಜೈನ ಪಂಡಿತರು ಧಾರ್ಮಿಕ ಮತ್ತು ಲೌಕಿಕ ಕೃತಿಗಳನ್ನು ಬರೆದಿದ್ದಾರೆ. ಅದರಲ್ಲೂ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ. ಇನ್ನು ಇವರ ಕಲೆ ಮತ್ತು ವಾಸ್ತುಶಿಲ್ಪ ಜೈನ ಧರ್ಮದ ಕೊಡುಗೆ. ಕಲೆ ವಾಸ್ತುಶಿಲ್ಪದ ಬೆಳವಣಿಗೆಗೆ ಜೈನ ಧರ್ಮದ ಸಹಾಯವಾಗಿತ್ತು. ಜೈನರ ಗುಹಾಲಯಗಳನ್ನು ಸನ್ಯಾಸಿಗಳ ವಾಸಕ್ಕಾಗಿ ನಿರ್ಮಿಸಿದರು. ಅವರ ಪ್ರಮುಖ ಕೊಡುಗೆಗಳೆಂದರೆ ಉದಯಗಿರಿಯ ಹುಲಿಗುಹೆ, ಎಲ್ಲೋರಾದ ಇಂದ್ರ ಸಭಾ ಗುಹೆ, ಒರಿಸ್ಸಾದ ಹಾತಿಗುಪ್ಪ ಗುಹೆ ಮುಂತಾದವುಗಳು. ಶ್ರವಣಬೆಳಗೊಳದ ಜಗತ್ಖ್ಯಾತ ಗೊಮ್ಮಟೇಶ್ವರನ ವಿಗ್ರಹ, ಮೂಡಬಿದ್ರೆಯ ಸಹಸ್ರ ಕಂಬಗಳ ಬಸದಿ ಕರ್ನಾಟಕದ ಗಮನಾರ್ಹ ಇವರ ಸ್ಮಾರಕಗಳನ್ನು ನಾವು ಕಾಣ್ತೀವಿ. ನಂತರ ಬರ್ತಕ್ಕಂಥದ್ದು ಬೌದ್ಧ ಧರ್ಮ ಅಂತೇಳಿ. ಗೌತಮ ಬುದ್ಧ ಸಾಮಾನ್ಯ ಶಕ ಪೂರ್ವ 563ರಿಂದ 483ರವರೆಗೆ. ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧ. ಈತನನ್ನು ಏಷ್ಯಾದ ಬೆಳಕು ಅಂತ ಕೂಡ ಕರೀತಾರೆ. ಇವರು 563ರಲ್ಲಿ ಲುಂಬಿನಿಯ, ಈಗಿನ ನೇಪಾಳದಲ್ಲಿದೆ, ಜನಿಸಿದನು. ತನ್ನ ಮೊದಲ ಹೆಸರು ಸಿದ್ಧಾರ್ಥ. ರಾಜ ಶುದ್ಧೋಧನ ಮತ್ತು ತಾಯಿ ಮಾಯಾದೇವಿಯ ಇವನ ತಂದೆ ತಾಯಿಯರು. ಶುದ್ಧೋಧನ ಕಪಿಲವಸ್ತುವಿನ ಶಾಕ್ಯ ಕುಲದ ಮುಖಂಡನಾಗಿದ್ದನು. ಸಿದ್ಧಾರ್ಥನು 7 ದಿನಗಳ ಮಗುವಾಗಿದ್ದಾಗಲೇ ಮಾಯಾದೇವಿ ಮರಣ ಹೊಂದಿದ್ದಳು. ಆದುದರಿಂದ ಅವನ ಚಿಕ್ಕಮ್ಮ ಮಹಾಪ್ರಜಾಪತಿ ಗೌತಮಿ ಅವನನ್ನು ಪೋಷಿಸಿದಳು. ಹಾಗಾಗಿ ತನ್ನ ತಾಯಿಯ ಹೆಸರನ್ನ ಗೌತಮಿಯನ್ನ ಗೌತಮ ಬುದ್ಧ ಅಂತೇಳಿ ಸೇರಿಸ್ಕೊತಾನ. ತನ್ನ ಸಾಕು ತಾಯಿ, ಮಲತಾಯಿ ಅಂಥೇಳಿ ನೀವೇನು ಕರಿತೀರಲ್ಲ ಅದು. What is a problem ಯಾರ್?